ಮಗ ಕೇಳಿ ಅವರಿಗೆ, ಯಾವತ್ತಾದ್ರೂ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು, ನಾವು ಇಷ್ಟೊಂದು ತೆರಿಗೆ ಕೊಡ್ತೀವಿ, 100 ಕೋಟಿ 100 ರೂಪಾಯಿ ಕೊಟ್ರೆ ಬರೀ 13 ರೂಪಾಯಿ ಕೊಡ್ತೀರಲ್ರಿ, ನಮಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡಿ ಅಂತೇಳಿ ಯಾವತ್ತಾರು ಬಾಯಿ ಬಿಟ್ಟಿದಾರ? ಯಾವತ್ತಾರು ಬಾಯಿ ಬಿಟ್ಟಿದ್ದೀರಾ? ಹೇಳಿ, ನೀವೇ ಹೇಳಿ, ಯಾವತ್ತಾರು ಬಾಯಿ ಬಿಟ್ಟಿದ್ದೀರಾ? ಈ 25 ಜನ ಎಂಪಿಗಳಲ್ಲಿ ನಮ್ ಕಡೆ ಕೋಲೆ ಬಸವ ಅಂತ ಇದೆ, ನಿಮ್ ಕಡೆನೂ ಇದೆಯಾ ಕೋಲೆ ಬಸವ? ಕೋಲೆ ಬಸವ ಇವರಿಗೆ ಈ ಬಸವರಾಜ ಬೊಮ್ಮಾಯಿ ಇದರ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ದವರು, ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಅವರು. ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಹೇಳಿದೆ ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ, ಬಸವರಾಜ ಬೊಮ್ಮಾಯಿ ಅವರೇ, ನಮಗೆ 15ನೇ ಹಣಕಾಸಿನ ಆಯೋಗದ ವರದಿಯಿಂದ ಅನ್ಯಾಯ ಆಗಿದೆ, 5,495 ಕೋಟಿ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿದ್ದಾರೆ. ಅವರ ಮೊದಲನೇ ರಿಪೋರ್ಟ್ನಲ್ಲಿ 5,495 ಕೋಟಿ ಕೊಡಬೇಕು ಅಂತ ಶಿಫಾರಸ್ ಮಾಡಿದ್ದಾರೆ. ಅದಲ್ಲದೆ ಅಂತಿಮ ವರದಿನಲ್ಲಿ 3,000 ಕೋಟಿ, 3,000 ಕೋಟಿ ಪೆರಿಫೆರಲ್ ರಿಂಗ್ ರೋಡ್ಗೆ, 3,000 ಕೋಟಿ, 3,000 ಕೋಟಿ ಕೆರೆಗಳ ಅಭಿವೃದ್ಧಿಗೆ 6,000 ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಒಂದ್ ಕಡೆ ಮೊದಲನೇ ರಿಪೋರ್ಟ್ನಲ್ಲಿ 5,495 ಕೋಟಿ, ಅಂತಿಮ ರಿಪೋರ್ಟ್ನಲ್ಲಿ 6,000 ಕೋಟಿ. ಒಟ್ಟು ಎಷ್ಟಾಯ್ತಪ್ಪ? 11,495 ಕೋಟಿ. ಬಸವರಾಜ ಕೇಳಪ್ಪ, ನೀನು ಪಡ್ಕಳಪ್ಪ, ಅದನ್ನ ಕೇಂದ್ರದಿಂದ ಕೇಳಯ್ಯ ಅಂತ ಹೇಳಿದೆ. ಬಸವರಾಜ ಬೊಮ್ಮಾಯಿ ಅವರಿಗೆ ದಮ್ಮು ಇಲ್ಲ, ತಾಕತ್ತು ಇಲ್ಲ. ಏನ್ ಮಾಡೋದು? ದಮ್ಮು ಇಲ್ಲ. ಇದು ನಾನ್ ಹೇಳೋದಲ್ಲ, ಆ ಪದ ಅವರೇ ಉಪಯೋಗಿಸ್ತಾ ಇದ್ರು. ದಮ್ಮಿಲ್ಲ ನಿಮಗೆ, ದಮ್ಮಿಲ್ಲ ನಿಮಗೆ, ತಾಕತ್ತಿಲ್ಲ ಅಂತಿದ್ರು. ಈಗ ನೀವು ಹೇಳಿ, ದಮ್ಮು ತಾಕತ್ತಿದೆಯಾ ಇವರಿಗೆ? ದಮ್ಮು ತಾಕತ್ತಿದೆಯಾ? ಆ ದಮ್ಮು ತಾಕತ್ತಿದೆಯಾ? ಕೇಳಿ ಅವರಿಗೆ. 11,495 ಕೋಟಿ. 14ನೇ ಹಣಕಾಸಿನಿಂದ 15ನೇ ಹಣಕಾಸಿನಲ್ಲಿ ಸುಮಾರು 52,098 ಕೋಟಿ ಕರ್ನಾಟಕಕ್ಕೆ ಅನ್ಯಾಯ ಆಯ್ತು. ಇದನ್ನ ಕೇಳ್ರಿ, ಕೇಳ್ರಿ ಬಸವರಾಜ ಬೊಮ್ಮಾಯಿ ಕೇಳ್ರಿ, ಯಡಿಯೂರಪ್ಪ ಕೇಳ್ರಿ. ಓಹೋ, ಕೇಳಲಿಲ್ಲ. ಯಾಕಂದ್ರೆ ಅವ್ರಿಗೆ ದಮ್ಮೇ ಇಲ್ಲ.
ಕೋಲೆ ಬಸವಂತರ ತಲೆ ಅಳ್ಳಾಡಿಸೋದು, ಕೋಲೆ ಬಸವಂತರ ತಲೆ ಅಳ್ಳಾಡಿಸೋದು. ನರೇಂದ್ರ ಮೋದಿಯವರ ಹತ್ರ ಕೇಳಕ್ಕೆ ಇವ್ರಿಗೆ ದಮ್ಮಿಲ್ಲ. ನಮ್ಮ ಕೇಂದ್ರದ ಹಣಕಾಸಿನ ಮಂತ್ರಿ ಇದೇ ರಾಜ್ಯದಿಂದ.